ಎಲ್ಲರ ಹತ್ರನೂ ಒಂದೊಂದು ಅಕ್ಷರದ ಕಾರ್ಡ್ ಇದೆ, ಹೌದಲ್ವಾ? ಹೌದಲ್ವಾ? ಎಸ್. ಈಗ ನಾವು ಪದ ಜೋಡಿಸುವ ಆಟವನ್ನು ಆಟಾಡೋಣ. ನಾನು ಯಾವ ಪದವನ್ನು ಹೇಳ್ತೀನೋ ಆ ಪದದವ್ರು ಬಂದು ಅಲ್ಲಿ ನಿಂತ್ಕೋಬೇಕು. ಓಕೆ? ಎಸ್. ಚರಕ. Yes, very good. ಔತಣ.
ಔತಣ.
ಏನದು?
ಔತಣ.
ಎಸ್. ಬಡತನ. ಎಸ್, ನಿಂತ್ಕೊಳ್ಳಿ. ಹಾ, ಜೋಡಿಸಿ.
ಬಡತನ.
ಏನದು?
ಬಡತನ.
Yes, very good. ಆಲಯ. ಆಲಯ. ಹೇಳಿ.
ಆಲಯ.
Very good. ಮದನ. ಮದನ. ಹೇಳಿ.
ಮದನ.
ಎಸ್. ಊಟ. ಊಟ.
ಊಟ.
ಹೇಳಿ.
ಊಟ.
ಗುಡ್. ದವಸ. ಹೇಳಿ.
ದವಸ.
ಗುಡ್. ಕದನ. ಹೇಳಿ.
ಕದನ.
ಗುಡ್. ಎಡ. ಹೇಳಿ.
ಎಡ.
ಏನು?
ಎಡ.
ಎಡ. ಗುಡ್. ಚಲನ. ಓಕೆ.
ಚಲನ.
ಎಂದು?
ಚಲನ.
ಗುಡ್. ಎಡಬಲ. ಎಡಬಲ. ಓಕೆ. ಹೇಳಿ.
ಎಡಬಲ.
ಓಕೆ. ಪಯಣ. ಎಸ್, ಬನ್ನಿ. ಪಯಣ. ಹಾ, ಹೇಳಿ.
ಪಯಣ.
ಗುಡ್. ಓಟ. ಎಸ್, ಹೇಳಿ.
ಓಟ.
ಓಟ. ಗುಡ್. ಆಲದ ಮರ. ಆಲದ ಮರ. ಬನ್ನಿ.
ಆಲದ ಮರ.
ಹೇಳಿ.
ಆಲದ ಮರ.
ನೀಟಾಗಿ ಜೋಡಿಸಿ ಹೇಳಿ.
ಆಲದ ಮರ.
ಗುಡ್. ಅವಸರ. ಹಾ, ಹೇಳಿ. ಗುಡ್. ಏತ.
ಏತ.
ಗುಡ್. ಊರ ಜನ. ಹೇಳಿ, ಹೇಳಿ. ಹಾ, ಜೋಡಿಸಿ ಹೇಳಿ.
ಊರಜನ.
ಜೊತೆಗಿಟ್ಕೊಳ್ಳಿ, ಹೇಳಿ.
ಊರಜನ.
ಗುಡ್. ಮದಗಜ. ಹೇಳಿ, ಹೇಳಿ.
ಮದಗಜ.
Very good. Okay, ಪದ ಜೋಡಿಸೋ ಆಟ ಚೆನ್ನಾಗಿತ್ತಾ? ಚೆನ್ನಾಗಿತ್ತಲ್ವಾ? ಓಕೆ.